ನೆಮ್ಮದಿ ಮೂಡಿಸಿರುವ ಜನಸ್ನೇಹಿ ಯೋಗೀಶ್ ಅವರಿಗೆ ಕರ್ನಾಟಕ ಐಕಾನ್ ಪುರಸ್ಕಾರ ನೀಡುವುದಕ್ಕೆ ಗ್ಯಾರಂಟಿ ನ್ಯೂಸ್ ಹೆಮ್ಮೆ ಪಡುತ್ತದೆ. ಟ್ಯಾಕ್ಸಿ ಡ್ರೈವರ್ ವೃತ್ತಿ ಆರಂಭಿಸಿದಾಗ ಹದಿನೆಂಟು ವರ್ಷ, ಮಾಡದ ಒಂದು ತಪ್ಪಿಗೆ ಜೈಲು ಶಿಕ್ಷೆಗೆ ಗುರಿಯಾಗಿದ್ದ ಯೋಗೇಶ್ ನೆಮ್ಮದಿಗಾಗಿ ಸಿದ್ಧಗಂಗಾ ಮಠಕ್ಕೆ ಬರ್ತಾರೆ. ಸ್ವಾಮೀಜಿಗಳ ಪಾದಸ್ಪರ್ಶ ಮಾಡ್ತಾರೆ. ಆಗ ಒಂದು ವಿಶೇಷ ಅನುಭೂತಿ ಮೂಡಿ ಟ್ರಸ್ಟ್ ಮಾಡೋಕೆ ಮುಂದಾದರಂತೆ. ಆರಂಭದಲ್ಲಿ ತಮಾಷೆ ಮಾಡಿದ್ದ ಗೆಳೆಯರೇ ಯೋಗೇಶನ ಬದ್ಧತೆಗೆ ಶರಣಾಗಿ ಸಹಾಯ ಮಾಡಿದ್ರಂತೆ. ಈಗ ಅದೇ ಟ್ರಸ್ಟ್ ನಿರಾಶ್ರಿತರಿಗಾಗಿ ಒಂದು ಆಶ್ರಮವನ್ನೇ ನಡೆಸುತ್ತಿದೆ. ಅನಾಥ ಶವಗಳಿಗೆ ಸಂಸ್ಕಾರ ಮಾಡುತ್ತಿದೆ. ಸಮಾರಂಭಗಳಲ್ಲಿ ಉಳಿದ ಆಹಾರವನ್ನು ಚೆಲ್ಲುವುದಕ್ಕೆ ಬಿಡದೆ ತೆಗೆದುಕೊಂಡು ಹೋಗಿ ಹಸಿದವರಿಗೆ ಬಡಿಸುತ್ತಿದೆ. ಸಾವಿರಾರು ಜನರ ಬದುಕಿನಲ್ಲಿ ನೆಮ್ಮದಿ ಮೂಡಿಸಿರುವ ಜನಸ್ನೇಹಿ ಯೋಗೀಶ್ ಅವರಿಗೆ ಕರ್ನಾಟಕ ಐಕಾನ್ ಪುರಸ್ಕಾರ ನೀಡುವುದಕ್ಕೆ ಗ್ಯಾರಂಟಿ ನ್ಯೂಸ್ ಹೆಮ್ಮೆ ಪಡುತ್ತದೆ.
ಬಹಳ ಬಹಳ ಹೆಮ್ಮೆಯಿಂದ ನಾವು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀವಿ. ಎಸ್, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕನಕಪುರದ ಬಂಡೆ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಈಗಷ್ಟೇ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರನ್ನ ಪ್ರೀತಿ ಪೂರ್ವಕವಾಗಿ ಸ್ವಾಗತ ಕೋರ್ತಾ ದಯಮಾಡಿ ಆಸೀನರಾಗಬೇಕು. ದಯವಿಟ್ಟು ದಯವಿಟ್ಟು ಹಂಬಲ್ ರಿಕ್ವೆಸ್ಟ್, ಯಾರು ಹಿಂದೆ ನಿಂತ್ಕೋಬೇಡಿ, ದಯವಿಟ್ಟು ಹಿಂದೆ ಹೋಗಿ ಕೂತ್ಕೊಳ್ಳಿ. ಯಾಕಂತಂದ್ರೆ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಂದ್ರೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಆಗತ್ತೆ. ಜನಸ್ನೇಹಿ ಯೋಗೇಶ್ ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳು ಸರ್. ನಿಮ್ಮ ಈ ಸಮಾಜಮುಖಿ ಕಾರ್ಯ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ಕೇಳ್ಕೊಳ್ತೀವಿ.
ಇಡೀ ಗ್ಯಾರಂಟಿ ನ್ಯೂಸ್ಗೆ ಆಶೀರ್ವಾದವನ್ನು ಮಾಡ್ತಿರುವಂತ ನಮ್ಮ.
ಗ್ಯಾರಂಟಿ ನ್ಯೂಸ್ ಅರ್ಪಿಸುವ ಕರ್ನಾಟಕ ಐಕಾನ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದು ತೆಗೆದುಕೊಂಡು ಎಷ್ಟು ಖುಷಿ ಆಗ್ತದೆ ಮತ್ತೆ ಈ ಪ್ರಶಸ್ತಿ ತಗೊಂಡ ನಂತರ ಇನ್ನೊಂದಷ್ಟು ಜವಾಬ್ದಾರಿಗಳು ಹೆಚ್ಚಾಗ್ತದೆ.
ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ನಿಜವಾಗ್ಲೂ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಕರ್ನಾಟಕದ ಜನರ ಪ್ರೀತಿ, ಆಶೀರ್ವಾದ ಜೊತೆಗೆ ಇವತ್ತು ಗ್ಯಾರಂಟಿ ನ್ಯೂಸ್ ಅನ್ನೋ ಒಂದು ಮಾಧ್ಯಮ ಲೋಕ ಇವತ್ತು ನನ್ಗೊಂದು ಈ ಒಂದು ಅವಾರ್ಡ್ ಕೊಟ್ಟಿರೋದು ಇನ್ನಷ್ಟು ಪ್ರೋತ್ಸಾಹ ಕೊಟ್ಟಿದೆ. ಸೊ ತುಂಬಾ ಖುಷಿ ಆಗ್ತಿದೆ. ಎಷ್ಟೋ ನೆಗೆಟಿವ್ ಕಮೆಂಟ್ಗಳ ಮಧ್ಯದಲ್ಲಿ ಪಾಸಿಟಿವ್ ಆಗಿ ನಮ್ಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಕರ್ನಾಟಕದ ಜನರಿಗೆ ಈ ಒಂದು ಅವಾರ್ಡ್ ಅನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಗತ್ತೆ. ಆ ಗ್ಯಾರಂಟಿ ನ್ಯೂಸ್ ನ ಎಲ್ಲ ಸಂಸ್ಥಾಪಕರಿಗೆ ಮತ್ತೆ ಎಡಿಟರ್ಗಳಿಗೆ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ವಿಶೇಷವಾಗಿ ಅವರೆಲ್ಲರೂ ಪಾದಗಳಿಗೂ ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬಾ ಖುಷಿ ಆಗ್ತಿದೆ. ಎಷ್ಟೋ ಜನ ಯುವಕರು ನನ್ ಕೈಲಿ ಏನು ಆಗಲ್ಲ, ನನ್ ಕೈಲಿ ಏನು ಕೆಲಸ ಮಾಡಕ್ಕಾಗಲ್ಲ ಅಥವಾ ಹೆಸರು ಮಾಡಕ್ಕಾಗಲ್ಲ, ಸಾಧನೆ ಮಾಡಕ್ಕಾಗಲ್ಲ ಅಂತ ಅನ್ಕೊಳ್ಳೋರ್ಗೆ, ಸೊ ಒಬ್ಬ ಟ್ಯಾಕ್ಸಿ ಡ್ರೈವರ್ ಹೇಳುವಂತ ಮಾತು, ಆ ಒಳ್ಳೆ ಆ, ಒಳ್ಳೆ ಕನಸಿನ ಅಂದ್ರೆ ಒಳ್ಳೆ ಹೆಜ್ಜೆ ಇಡ್ತಾ ಹೋದ್ರೆ ದೇವರು ಭಗವ ಅಂದ್ರೆ ಭಗವಂತ ಸಾರಥಿಯಾಗಿ ನಿಲ್ತಾನೆ ಅಂತ ಹೇಳ್ತಾರಲ್ಲ ಹಾಗೆ. ಸೊ ನಾವು ಮಾಡುವಂತ ಕೆಲಸದಿಂದ ನಮಗೆ ನಿಜವಾಗ್ಲೂ ಈ ಒಂದು ಅವಕಾಶ ಸಿಕ್ಕಿದ್ದು ಮತ್ತೆ ಈ ಒಂದು ಅವಾರ್ಡ್ ಸಿಕ್ಕಿ ಸಿಕ್ಕಿದ್ದು ಬಹಳ ಖುಷಿಯಾಗಿದೆ. ಸೊ ಇದನ್ನ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ ಪಾದಕ್ಕೆ ಮತ್ತೆ ಕರ್ನಾಟಕದ ಜನರಿಗೆ ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೀನಿ. Thank you.
Starting ಅಲ್ಲಿ ನೀವು ಒಂದು ವರ್ಡ್ ಹೇಳಿದ್ರಿ, ನೆಗೆಟಿವ್ ಕಮೆಂಟ್ಸ್ ಗಳು ಮಾಡ್ತಾರೆ ಅಂತ ಹೇಳಿ. ನೀವು ಆ ನೆಗೆಟಿವ್ ಕಮೆಂಟ್ಸ್ ಗಳನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ತಿದ್ದೀರಲ್ಲ, ಅದು ಪಾಸಿಟಿವ್ ಆಗಿ ನಾವು ಯೋಚನೆ
ಖಂಡಿತವಾಗ್ಲು. ಯಾಕಂತ ಹೇಳಿದ್ರೆ ಇವತ್ತು ನಾನೊಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿ ಆ, ಸಾಧಾರಣ ಒಂದು ವಿಚಾರ ಅಲ್ಲ. ಇವತ್ತು ಮನೆಯಲ್ಲಿ ತಂದೆ ತಾಯಿನ ನೋಡ್ಕೊಳ್ಳೋದೇ ತುಂಬಾ ಕಷ್ಟ. ಅಂತದ್ರಲ್ಲಿ ನೂರ ಅರವತ್ತು ಜನನೂ ಕೂಡ ಎಲ್ಲಾ ಬೀದಿಯಲ್ಲಿ ಮಲಗುವಂತವ್ರು, ಅನಾಥರು, ನಿರ್ಗತಿಕರು, ಅವರನ್ನ ದೇವ್ರ ಮಕ್ಕಳು ಅಂತ ನಾನು ಯಾವಾಗ್ಲೂ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ರೋಗಗಳಿಂದ ಬಳಲ್ತಾ ಇರ್ತಕ್ಕಂಥ ವ್ಯಕ್ತಿಗಳನ್ನ ರಕ್ಷಣೆ ಮಾಡಿ ನೋಡ್ಕೊಳ್ಳೋದು ಸಾಧಾರಣವಾದ ವಿಚಾರ ಅಲ್ಲ. ವಿಶೇಷವಾಗಿ ಹೇಳ್ಬೇಕಂದ್ರೆ ಸರ್ಕಾರದ ಯಾವುದೇ ಅನುದಾನಗಳನ್ನ ತಗೊಳ್ದೆ ನೂರ ಅರವತ್ತು ಜನರನ್ನ ನೋಡ್ಕೊಳ್ಬೇಕಂದ್ರೆ ಅದು ಶ್ರಮ ಎಷ್ಟಿರುತ್ತೆ ಅನ್ನೋದು ಅದನ್ನ ಅನುಭವಿಸೋರ್ಗೆ ಅಷ್ಟೇ ಗೊತ್ತಿರುತ್ತೆ. ಈಗ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಹೇಗಾಗ್ಬಿಟ್ಟಿದೆ ಅಂದ್ರೆ, ಒಂದಷ್ಟು ಜನ ನಮ್ಮನ್ನ ಮನರಂಜನೆಗೋಸ್ಕರ ನೋಡ್ತಾರೆ, ಒಂದಷ್ಟು ಜನ ಕಾಮಿಡಿಯಾಗಿ ನೋಡ್ತಾರೆ, ಒಂದಷ್ಟು ಜನ ಹೆಸರು ಮಾಡೋದಕ್ಕೆ ಇದನ್ನ ಮಾಡ್ತಿದ್ದಾರೆ ಅಂತ ಅನ್ಕೋತಾರೆ. ಸೊ ಇದೊಂದು ಮಾನವೀಯತೆಯ ಒಂದು ಪ್ರತಿರೂಪ ಅಂತಾನೆ ಹೇಳ್ಬೋದು. ಇವಾಗ ಯೋಗೇಶ್ ಮಾಡ್ತಿದ್ದಾನೆ, ಆತನಿಗೆ ಸಹಾಯ ಮಾಡ್ಬೇಕು ಅನ್ನೋದು ಮೂಲ ಉದ್ದೇಶ ಅಲ್ಲ. ಯಾಕೆ ಈ ಕೆಲಸವನ್ನ ಮಾಡ್ತಿದ್ದಾರೆ, ಯಾಕೆ ಈ ವ್ಯಕ್ತಿಗೆ ಸಹಾಯ ಮಾಡ್ಬೇಕು, ಈ ವ್ಯಕ್ತಿಗೆ ಸಹಾಯ ಮಾಡಿದ ಹಣ ಎಲ್ಲಿಗೆ ಹೋಗುತ್ತೆ? ಇವತ್ತು ಬೀದಿಯಲ್ಲಿ ಬಿದ್ದಿರೋರಿಗೆ ಒಂದ್ ಲೋಟ ನೀರ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡುವಂತ ಕಾಲ. ಒಂದು ಉದಾಹರಣೆ ಮಾತಾಡ್ಬೇಕಂದ್ರೆ ಮೇಡಮ್, ಒಂದು ಒಂದು ಕಾಗೆಗೆ ಕರೆಂಟ್ ಹೊಡೆದ್ಬಿಟ್ರೆ ನೂರ್ ಕಾಗೆಗಳು ಬಂದು ಅದನ್ನ ರಕ್ಷಣೆ ಮಾಡೋದಕ್ಕೆ ನೋಡುತ್ತೆ. ಆದ್ರೆ ಮನುಷ್ಯ ರಸ್ತೆಯಲ್ಲಿ ಬಿದ್ದು ಸಾಯ್ತಾ ಇದ್ರು ಕೂಡ ಒಂದ್ ಲೋಟ ನೀರ್ ಕೊಡೋದಕ್ಕೂ ಮನುಷ್ಯ ಮುಂದೆ ಬರೋದಿಲ್ಲ. ಸೊ ಇದು ಬಹಳ ಒಂದು ಮಾನವೀಯತೆಯ ಮನುಷ್ಯನ್ಗೆ ಇಲ್ವಾ ಅಂತ ಅನ್ಸ್ಬಿಡುತ್ತೆ ನೋಡಿ.
ಪ್ರತಿಯೊಂದು ಮನೇಲೂ ಮನುಷ್ಯ ಹುಡ್ತಾನೆ. ಮನುಷ್ಯತ್ವ ಅನ್ನೋದು ಪ್ರತಿಯೊಬ್ಬರು ಮನಸ್ಸಲ್ಲಿ ಹುಟ್ಟಬೇಕು. ಸೊ ಈ ಅವಾರ್ಡ್ ಅಂತ ಏನು ಬಂದಿದೆ ಇವತ್ತು, ನಿಜವಾಗ್ಲೂ ನನಗೆ ಹೇಳಕ್ ಸಾಧ್ಯ ಇಲ್ಲ ಯಾವ್ದು. ಯಾಕಂದ್ರೆ ಸುಮಾರು ಹತ್ತು ವರ್ಷಗಳಿಂದ ನಾನು ಈ ಸೇವೆ ಮಾಡ್ತಾ ಇದ್ದೀನಿ. ಸರ್ಕಾರ ಗುರುತಿಸ್ಲಿಲ್ಲ, ಸಮಾಜ ನಮ್ಗೆ ಇಷ್ಟು ಪ್ರೀತಿ ಕೊಟ್ಟು, ಜೊತೆಗೆ ಮಾಧ್ಯಮ ಲೋಕ ಇವತ್ತು ನಮ್ಮನ್ನ ಗುರುತಿಸಿ ಒಂದು ಅವಾರ್ಡ್ ಕೊಟ್ಟಿರೋದು ಆ ದೇವಲೋಕದಿಂದ ಒಂದು ಆಶೀರ್ವಾದ ಸಿಕ್ಕಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ದೇವ್ರ ಕೆಳಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದೇವರು ಮನುಷ್ಯರ ರೂಪದಲ್ಲಿ ಬಂದು ಸಪೋರ್ಟ್ ಮಾಡೋದು, ಆಶೀರ್ವಾದ ಮಾಡೋದು, ಸಹಾಯ ಮಾಡೋದು ಮನುಷ್ಯನೇ. ಬಟ್ ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಒಂದು ಒಳ್ಳೆಯ ಕೆಲಸವನ್ನ ಮಾಡೋದು ನಮ್ಮೆಲ್ಲರ ಗುಣ, ಸೊ ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಸೊ ಈ ಒಂದು ಮಟ್ಟದಲ್ಲಿ ನನಗೆ ಇವತ್ತು ಆ, ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ಗ್ಯಾರಂಟಿ ನ್ಯೂಸ್ ಚಾನೆಲ್ ಅವ್ರಿಗೆ ನನ್ನ ನನ್ನ ಕಡೆಯಿಂದ, ನಮ್ಮ ಸಂಸ್ಥೆ ಕಡೆಯಿಂದ, ಕರ್ನಾಟಕದ ಜನರ ಪರವಾಗಿ ಕೋಟಿ ಕೋಟಿ ಅಭಿನಂದನೆಗಳು. ಯಾಕಂದ್ರೆ ಒಬ್ಬ ಬಡ ಟ್ಯಾಕ್ಸಿ ಚಾಲಕನನ್ನ ಗುರುತಿಸಿ ಇವತ್ತು ಸಾಮಾನ್ಯ ವ್ಯಕ್ತಿಯನ್ನು ಕೂಡ, ಆ, ಅಂದ್ರೆ ಸಾಮಾನ್ಯ ವ್ಯಕ್ತಿಯನ್ನು ಕೂಡ ಆ, ಮಾಧ್ಯಮದವರು ಗುರುತಿಸ್ತಾರೆ ಅನ್ನೋದನ್ನ ನೀವು ತೋರಿಸ್ಕೊಟ್ಟಿದ್ದೀರಾ. Thank you so much. ಇದು ಎಲ್ಲರಿಗೂ ಕೂಡ ಅರ್ಪಣೆ ಮಾಡ್ತೀನಿ. ಯಾರೆಲ್ಲ ಸಾಧನೆ ಮಾಡೋದಕ್ಕೆ ಆಗಲ್ಲ, ನನ್ನ ಕೈಲಿ ಏನೂ ಮಾಡೋದಕ್ಕಾಗೋದಿಲ್ಲ, ನನ್ನ ಹತ್ರ ಹಣ ಇಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಐಶ್ವರ್ಯ ಇಲ್ಲ ಅಂತ ಕೊರಗ್ತಿದ್ದೀರಲ್ಲ, ಅವ್ರಿಗೆಲ್ಲ ಹೇಳೋದು ಒಂದೇ ಮಾತು: ನೀವು ಒಂದ್ ಒಳ್ಳೆ ಕೆಲಸ ಮಾಡ್ತಾ ಹೋಗಿ, ಭಗವಂತ ನಿಮಗೆ ಸಾರಥಿಯಾಗಿ ನಿಲ್ತಾನೆ. ಅದಕ್ಕೆ ಉದಾಹರಣೆ ನಾನ್ ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಇದು ನನ್ಗೆ ಸಿಕ್ಕಿದೆ ಅಷ್ಟೇ. Thank you so much. ಒಳ್ಳೇದಾಗ್ಲಿ. ನಾನು ಉಸಿರಿರೋವರೆಗೂ ಆ, ಈ ಸೇವೆ ಮುಂದುವರಿಯುತ್ತೆ. ಆ, ಈ- ಈ ಒಂದು ಅವಾರ್ಡ್ ಕೊಟ್ಟಂತ ನಾನು ಗ್ಯಾರಂಟಿ ನ್ಯೂಸ್ ನ ಆ, ನನ್ನ ಕೊನೆ ಉಸಿರಿರೋವರೆಗೂ ಮರೆಯೋದಿಲ್ಲ. ಒಳ್ಳೇದಾಗ್ಲಿ ಎಲ್ರಿಗೂ. ನಮಸ್ಕಾರ. ಶನೇಶ್ವರ, thank you.
Thank you, thank you.